ಹರೇ ರಾಮ ಹರೇ ರಾಮ ಹರೇ ರಾಮ. ಶ್ರೀಕೃಷ್ಣಾಯ ನಮಃ. ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷ ವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ತುಂಬ ಪ್ರಮುಖವಾದ ಒಂದು ಶ್ಲೋಕ ನಾವು ಈಗ ನೋಡ್ಲಿಕ್ಕಿರುವಂಥದ್ದು. ಮುಖ್ಯ ಪ್ರಮೇಯವೊಂದನ್ನು ಕೃಷ್ಣ ಇಲ್ಲಿ ನಿರೂಪಣೆ ಮಾಡ್ತಾನೆ. ಸಾಮಾನ್ಯ ನಮಗೆ ನಾವು ಕೆಲಸ ಯಾವುದೇ ಮಾಡುವಾಗಲೂ ಒಂದು ತಲೆಯಲ್ಲಿ ನಮ್ಮದೇ ವ್ಯವಸ್ಥೆ ಅಡಿಯಲ್ಲಿ ಇದೆಲ್ಲ ನಡೆಯುತ್ತೆ, ನಾವೇ ಇದನ್ನೆಲ್ಲ ನಡೆಸೋದು ಅನ್ನುವ ಒಂದು ಯೋಚನೆ ಇರುತ್ತೆ. ಕೃಷ್ಣ ಆ ಯೋಚನೆಯ ಬಗ್ಗೆ ನಾವು ತಾಳುವ ತಪ್ಪಭಿಪ್ರಾಯವನ್ನು ಈ ಪದ್ಯದಲ್ಲಿ ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡಿದ್ದಾನೆ. ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು ನ ಕರ್ಮ ಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ನಾದತ್ತೆ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭು ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವ. ಜಡವಾದ ದೇಹಕ್ಕೆ ಒಡೆಯನಾದರೂ ಜೀವ ತಾನು ನ ಸೃಜತಿ, ಏನೂ ಸೃಷ್ಟಿ ಮಾಡಲಾರ. ಪ್ರಭು ಪ್ರಭುವಾಗಿದ್ರೂ ಜೀವ, ಜೀವ ಪ್ರಭುವಾಗಿರುವುದು ಅಂದ್ರೆ ಜಡಕ್ಕಿಂತ ಅವನು ಪ್ರಭು. ಪ್ರಭು ಅನ್ನುವ ಶಬ್ದದ ಅರ್ಥ ಪ್ರಭವತಿ, ಅವನಿಗೆ ಗೊತ್ತಾಗುತ್ತೆ ಏನೋ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಏನೋ ಮಾಡ್ಲಿಕ್ಕಿದೆ ಅಂತ ಎಚ್ಚರ ಆಗುತ್ತೆ, ಇಷ್ಟ ಬರುತ್ತೆ, ಮಾಡುವ ಪ್ರಯತ್ನದಲ್ಲೂ ತೊಡಗ್ತಾನೆ. ಆದ್ರೆ ಅದರ ಮೇಲೆ ನಿಯಂತ್ರಣ ಇರಲ್ಲ ಅಷ್ಟೆ. ಜಡಕ್ಕಿಂತ ಅವನು ಬೆಟರ್, ಆದ್ರಿಂದಾಗಿ ಅವನನ್ನ ಪ್ರಭು ಅಂತ ಕರೆದ್ರು. ಪ್ರಭವತೀತಿ ಪ್ರಭು. ಜಡಕ್ಕೆ ಮಿಗಿಲಾದ, ಜಡದ ಮೇಲೆ ಒಡೆತನವನ್ನು ಹೊಂದಬಲ್ಲ ಒಂದು ಹಂತಕ್ಕೆ, 100ಕ್ಕೆ 100 ಒಡೆತನ ಅಂತ ಅಲ್ಲದೆ ಇದ್ರು, ಇದು ಇವನಿಗೆ ಸೇರಿದ ಪ್ರಾಪರ್ಟಿ, ಇದು ಅವನಿಗೆ ಸೇರಿದ ಪ್ರಾಪರ್ಟಿ ಅಂತ ಒಂದು ಲೋಕದಲ್ಲಿ ಒಂದು ಸಣ್ಣ ನಿಯಮ ಇದೆ, ಅಷ್ಟಕ್ಕೆ ಒಡೆತನ ಇದೆ. ಹಾಗೆ ಅವನು ಯಾರಿಂದಲೂ ಏನನ್ನು ಕೂಡ ಸೃಷ್ಟಿಸಲಾರ, ಯಾರನ್ನೂ ಸೃಷ್ಟಿಸಲಾರ.
ನ ಕರ್ಮ ಫಲ ಸಂಯೋಗಂ, ಅವರಿಗೆ ನೀನು ಮಾಡಿದ ಕರ್ಮದ ಫಲ ಇದು, ತಗೋ, ಇದಕ್ಕೆ ನಿನಗೆ ಫಲಕ್ಕೆ ನಿನ್ನನ್ನು ಭಾಗಿಯಾಗಿಸಿದ್ದೇನೆ ಅಂತ ಅವರನ್ನ ಕರ್ಮ ಫಲದ ಯೋಗವನ್ನು ಕೂಡ ಅದರ ಜೋಡಣೆಯನ್ನು ಕೂಡ ಮಾಡಲಾರ. ಮತ್ತೆ ಯಾವುದು ಮಾಡುತ್ತೆ ಅಂದ್ರೆ ಸ್ವಭಾವಸ್ತು ಪ್ರವರ್ತತೆ. ಆ ಸ್ವಂತಿಕೆಯಿಂದ ಕೂಡಿದ ಸ್ವತಂತ್ರವಾದ ತತ್ವ, ಭಾವ ಅಂದ್ರೆ ವಸ್ತು ಅಥವಾ ಶಕ್ತಿ, ಸುಖ, ಸುಖ ಸ್ವರೂಪವಾದ ಸ್ವತಂತ್ರವಾದ ಭಾವ ಅಂದ್ರೆ ಸುಖ, ಸುಖರೂಪವಾದ ವ್ಯಕ್ತಿತ್ವವೊಂದು ಪ್ರವರ್ತತೆ. ಇಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಪ್ರವರ್ತನೆಗೊಳಿಸತ್ತೆ, ಅದರ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡುತ್ತೆ. ಎಲ್ಲವನ್ನು ಮಾಡುತ್ತಿರುವುದು ಅದೊಂದೇ. ಅದಕ್ಕೆ ಅದು ತೂ ಶಬ್ದದಿಂದ ಅದರ ಹಾಗೆ ಬೇರೆಯವರಿಗೆ ಯಾರಿಗೂ ಮಾಡ್ಲಿಕ್ಕಾಗುದೇ ಇಲ್ಲ ಅಂತ. ತೂ ಅನ್ನೋ ಶಬ್ದ ಬಹಳ ಬಲವನ್ನು ಕೊಡುವ ಶಬ್ದ. ಉಳಿದದ್ದೆಲ್ಲವೂ ಕೂಡ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ, ಆದ್ರೆ ಆಗ್ತಾ ಇರುವುದೇ ಅದರಿಂದ ಅಲ್ವೇ ಅಲ್ಲ. ಅದನ್ನು ನಡೆಸುವಂತ ಶಕ್ತಿ ಸ್ವಭಾವ. ಸ್ವಭಾವ ಅಂದ್ರೆ ಇಲ್ಲಿ ಪರಮಾತ್ಮ ಅನ್ನುವ ಶಬ್ದವನ್ನ ಸ್ವಭಾವ ಅನ್ನುವ ಶಬ್ದದಿಂದ ಹೇಳಿದ್ದಾರೆ. ನಚ ಕರೋತಿ ವಸ್ತುತಃ ಇತ್ಯಾಹ. ಹಿಂದಿನ ಪದ್ಯದಲ್ಲಿ ಸರ್ವಕರ್ಮಾಣಿ ಮನಸಾ ಸನ್ಯಸ್ಯಾಸ್ತೆ ಸುಖಂ ವಶೀ ನವದ್ವಾರೇ ಪುರೇ ದೇಹಿ ನೈವ ಕುರುವನ್ನ ಕಾರಯನ್ ಅನ್ನುವ ಮಾತು ಹೇಳ್ತಾ ನಕರ್ತೃತ್ವಂ ಅಂತ ಎಚ್ಚರ ಕೊಟ್ಟರು. ಅಂದ್ರೆ ಎಲ್ಲ ಕರ್ಮಗಳನ್ನು ಮನಃಪೂರ್ವಕವಾಗಿ ಸಮರ್ಪಿಸಿ, ಅಂದ್ರೆ ತಾನು ಮಾಡಿದ ಪ್ರತಿಯೊಂದು ಕೆಲಸವನ್ನು ಸಮರ್ಪಿಸಿ, ಎಲ್ಲ ಇಂದ್ರಿಯಗಳಿಂದಲೂ ನಡೆಯುವ ಪ್ರತಿಯೊಂದು ಕ್ರಿಯೆಯನ್ನು ಕೂಡ ದೇಹದಲ್ಲಿ ಅವನು ನಡೆಸಿಯೂ ಕೂಡ ನೈವ ಕುರುವನ್ ನಕಾರಯನ್, ನಡೆಸದವನಂತೆ ನಡೆಸಲಾರದೆ ಇರ್ತಾನೆ. ಏನ್ ಹಾಗಂದ್ರೆ ಅರ್ಥ? ನೈವ ಕುರುವನ್ ನಕಾರಯನ್, ಕರ್ಮ ಮಾಡಿದ್ದೆಲ್ಲವನ್ನು ಅರ್ಪಿಸ್ಬೇಕು, ಆದ್ರೆ ಅವನ್ ಮಾಡ್ತಾ ಇಲ್ಲ, ಅವನ್ ಮಾಡಿಸ್ತಿಲ್ಲ. ಯಾಕೆ ಅನ್ನೋದಕ್ಕೆ ಉತ್ತರ ಮುಂದೆ ಕೊಟ್ಟದ್ದು. ವಸ್ತುತಃ ಅವನ್ ಮಾಡ್ತಾನೆ ಇಲ್ಲ. ಯಾಕೆಂದ್ರೆ ಅವನಿಗೆ ಮಾಡ್ಲಿಕ್ಕೆ ಬೇಕಿರುವ ಶಕ್ತಿಯನ್ನು ದೇವರು ಕೊಟ್ಟಿಲ್ಲ. ಅವನಿಗೆ ಕೊಡುವಂಥದ್ದೇನು ಅಂದ್ರೆ, ಮಾಡ್ತಾ ಇರ್ಬೇಕಾದ್ರೆ, ಓ ಈ ಶರೀರದಿಂದ ನನಗೆ ಮಾಡ್ಲಿಕ್ಕಾಗ್ತಾ ಇದೆ, ನಾನು ಈ ಶರೀರದ ಮೂಲಕ ಒಂದಿಷ್ಟು ಕಾರ್ಯಭಾಗದಲ್ಲಿ ಸಾಕ್ಷಿಯಾಗಿ ನಿಂತಿದ್ದೇನೆ, ನನ್ನಿಂದ ಇದೆಲ್ಲ ನಡೆಯುವುದಕ್ಕೆ ಬೇಕಾಗಿರುವುದನ್ನ ಆಯ್ಕೆ ಮಾಡಿದ್ದಾರೆ, ನಾನು ಇನ್ಸ್ಟ್ರುಮೆಂಟ್. ಜಡವು ಇನ್ಸ್ಟ್ರುಮೆಂಟ್, ಆದ್ರೆ ಜಡಕ್ಕೆ ನಾನು ಇನ್ಸ್ಟ್ರುಮೆಂಟ್ ಅಂತನೂ ಗೊತ್ತಾಗಲ್ಲ, ಆದ್ರೆ ಜೀವನಿಗೆ ತಾನು ಇನ್ಸ್ಟ್ರುಮೆಂಟ್ ಅಂತ ಗೊತ್ತಾಗ್ತಾ ಇದೆ, ಅಷ್ಟೇ ವ್ಯತ್ಯಾಸ. ಇದೆರಡರ ನಡುವಿನ ಅಂತರ ಏನು ಅಂದ್ರೆ, ಹೆಚ್ಚು ಕಮ್ಮಿ ಸ್ವಾತಂತ್ರ್ಯದ ವಿಷಯದಲ್ಲಿ ಜೀವನಿಗೆ ಯಾವ ಸ್ವಾತಂತ್ರ್ಯವೂ ಇಲ್ಲ. ಅವನಲ್ಲಿ ಭಗವಂತನೇ ಪ್ರೇರಣಾ ಶಕ್ತಿಯಾಗಿ ಸ್ವತಃ ಸ್ವತಂತ್ರನಾಗಿ ಭಗವಂತ ನಡೆಸ್ತಾ ಇದ್ದಾನೆ. ಅದನ್ನು ಹೇಳಲಿಕ್ಕೆ ಈ ಶ್ಲೋಕ ಹೊರಟಿದ್ದು. ನ ಕರ್ತೃತ್ವಂ ಇತಿ. ಅಲ್ಲ, ಪ್ರಭು ಅನ್ನುವ ಶಬ್ದವನ್ನ ನಾವು ಏನ್ ಅನ್ಕೊಂಡ್ವಿ? ನ ಕರ್ಮಾಣಿ ನ ಕರ್ತೃತ್ವಂ ಸೃಜತಿ ಪ್ರಭು, ಪರಮಾತ್ಮ ಸೃಷ್ಟಿ ಮಾಡುವುದಿಲ್ಲ. ಹೌದು, ಆದರೆ ನಿಜವಾಗಿ ಪ್ರಭು ನ ಕರ್ತೃತ್ವಂ ಸೃಜತಿ, ಜೀವನಿಗೆ ಇಲ್ಲಿ ಪ್ರಧಾನವಾಗಿ ಹೇಳಲಿಕ್ಕೆ ಹೊರಟಿದೆ. ಯಾಕಂದ್ರೆ ಸ್ವಭಾವಸ್ತು ಪ್ರವರ್ತತೆ ಅನ್ನುವ ಅಂಶವನ್ನ ಹೇಳಲಿಕ್ಕೋಸ್ಕರ. ಇನ್ನು ಅದನ್ನೇ ಸ್ವಲ್ಪ ಮುಂದುವರೆಸಿದ್ರೆ ಆಚಾರ್ಯರ ಮಾತು ಅಷ್ಟಕ್ಕೆ ಅದು ಮುಂದುವರಿಯುತ್ತೆ. ನಾದತ್ತೆ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಃ ನ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಕಸ್ಯಚಿತ್ ಪಾಪಂ ನ ಆದತ್ತೆ, ಯಾರ ಪಾಪವನ್ನೂ ಕೊಳ್ಳಲಾರ, ಯಾವ ಪುಣ್ಯವನ್ನೂ ಕಸಿಯಲಾರ. ನಾವು ಮಾಡಬೇಕಾದ ಕರ್ಮವನ್ನ ಪಾಪವನ್ನ ನಾವೇ ಮಾಡ್ತಿರ್ತೇವೆ, ಅದರ ಫಲವನ್ನು ನಾವೇ ಉಣ್ತೇವೆ. ನಾವು ಮಾಡಬೇಕಾದ ಸುಕೃತವನ್ನ ಬೇರೆ ಯಾರು ಕಿತ್ಕೊಳ್ಳಿಕ್ಕಾಗಲ್ಲ, ಅದನ್ನು ನಾವೇ ಮಾಡ್ತಾ ಇರೋದು, ನಾವೇ ಅದರ ಸುಖ ಪ್ರಾಪ್ತಿಯನ್ನ ಹೊಂದುವಂಥದ್ದು. ಹಾಗಾದ್ರೆ ಲೋಕದಲ್ಲಿ ನಾನು ಪುಣ್ಯ ಸಂಪಾದನೆ ಮಾಡಿದೆ, ನನಗೆ ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಅವ್ರು ಬಿಡ್ತಿಲ್ಲ, ನಾನು ಪಾಪ ಸಂಪಾದನೆ ಮಾಡಿದೆ, ಅವರೇ ನನ್ನಿಂದ ಪಾಪ ಸಂಪಾದನೆ ಮಾಡುವ ಹಾಗೆ ಮಾಡಿದ್ರು, ನನ್ನನ್ನ ಪಾಪದಲ್ಲಿ ಬೀಳಿಸಿದ್ರು ಅಂತ ಏನೇನೋ ಲೋಕದಲ್ಲಿ ಮಾತುಗಳಿವೆಯಲ್ಲ ಅಂದ್ರೆ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಜಂತವಃ ಅಜ್ಞಾನೇನ ಆವೃತಂ, ನಾನು ಮಾಡಿದ ಕರ್ಮ ಅಥವಾ ನಾನು ಮಾಡಿದ ಪೂರ್ವದ ಚಿಂತನೆಗಳೇ ಅದು ನಡೆಯತ್ತೆ, ಅದರಿಂದಾಗಿ ಇದೆಲ್ಲ ನಡೆಯತ್ತೆ ಅನ್ನುವ ಅರಿವು ಇಲ್ಲದೆ ಇರುವುದರಿಂದ ಅಜ್ಞಾನೇನ ಅರಿವುಗೇಡಿತನದಿಂದ ಜ್ಞಾನಂ ಆವೃತಂ, ನಾನಲ್ಲ ಮಾಡ್ತಾ ಇರುವುದು, ನನ್ನಿಂದ ಅಲ್ಲ ಇದಾಗ್ತಾ ಇರುವುದು, ನಾನು ಮಾತ್ರ ಅಲ್ಲ ಎದುರುಗಡೆ ಇರುವವನಿಂದಲೂ ಆಗ್ತಾ ಇಲ್ಲ. ನೈ ನಹನ್ಯತೆ ಹನ್ಯಮಾನೇ ಶರೀರೇ ಹಂತಾಚೇನ್ ಮನ್ಯತೆ ಹತಂ ಉಭೌತೋ ನ ವಿಜಾನೀತಃ ನಾಯಂ ಹಂತಿನ ಹನ್ಯತೆ. ಜ್ಞಾನ ಆವೃತವಾದಾಗ ಅವನು ಕೊಲ್ಲುವವನು ಅಂತ ಅನ್ನಿಸ್ತಾನೆ, ನಾನು ಸಾಯುವವನು ಅಂತ ಭ್ರಮೆ ಪಡ್ತಾ ಇರ್ತಾನೆ. ನಾನು ಕೊಲ್ತಾ ಇದ್ದೇನೆ ಅಂತ ಇವನು ಅನ್ಕೊಳ್ತಾನೆ, ಅವನನ್ನು ಸಾಯಿಸ್ತಾ ಇದ್ದೇನೆ ಅಂತ ಅನ್ಕೊಳ್ತಾನೆ. ಆದ್ರೆ ವಸ್ತುತಃ ಅವನು ಕೊಲ್ಲುವುದು ಅಲ್ಲ, ಇವನು ಸಾಯಿಸುವುದು ಅಲ್ಲ, ಅವನು ಸಾಯುವವನು ಅಲ್ಲ, ಅವನು ದಾಳಿಗೊಳಗಾದವನು ಅಲ್ಲ. ನಿಜವಾಗಿ ಅದು ಅವರವರ ಕರ್ಮಗಳಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಆ ಕರ್ಮದ ವ್ಯವಸ್ಥೆಯನ್ನ ಭಗವಂತ ನಿರೂಪಣೆ ಮಾಡ್ತಾ ಇರ್ತಾನೆ. ಆವೃತಂ ಜ್ಞಾನಂ, ಜ್ಞಾನವು ಮೋಹಗೊಂಡದ್ರಿಂದ ಜೀವಾಹ ಜಂತವಃ ಮುಹ್ಯಂತಿ, ಆ ಅಜ್ಞಾನೇನ ಜ್ಞಾನಂ ಆವೃತಂ, ನಿಜವಾದ ಸರಿಯಾದ ತಿಳಿವು, ಭಗವಂತನೇ ಪ್ರಭು, ಭಗವಂತನ ಸ್ವಭಾವವೇ ಕೆಲಸ ಮಾಡುವುದು, ಅವನಲ್ಲದಿದ್ದರೆ ನಮ್ಮಲ್ಲಿ ಯಾವ ರೀತಿಯ ಏರಿಳಿತಗಳು ಕೂಡ ಲೋಕದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಎಚ್ಚರ ಇಲ್ಲದೆ ಹೋದಾಗ ನಮಗೆ ಮೋಹಗಳು, ಲೋಕದ ಮೇಲಿನ ಅಸಡ್ಡೆಗಳು ಅಥವಾ ಅಸಮಾಧಾನಗಳು ಅಥವಾ ಯಾಕೆ ಹೀಗಾಗ್ತಾ ಇದೆ ಅನ್ನುವ ಒಂದು ಆತಂಕಗಳು ಇತ್ಯಾದಿಗಳೆಲ್ಲ ಉಂಟಾಗ್ಲಿಕ್ಕೆ ಕಾರಣ ಜ್ಞಾನವು ಅಜ್ಞಾನದಿಂದ ಆವರಿಸಲ್ಪಟ್ಟಿದೆ. ಇದು ಗೊತ್ತಿದ್ದು ಕೂಡ ನಾವು ಪ್ರಯತ್ನ ಪಡ್ತೇವೆ ಅನ್ನೋದು ಜಾಣತನ. ನಾವು ಕೂಡ ಈಗ ಯಾವುದೋ ಒಂದು ಸಮಸ್ಯೆಗೆ ಉತ್ತರ ಕಾಣ್ಲಿಕ್ಕೆ ಹೊರಡ್ತೇವಲ್ಲ, ಅಲ್ಲಿ ದ್ವೇಷ ಅಸೂಯೆ ಇಲ್ಲದೆ ಈ ವ್ಯವಸ್ಥೆ ಅಂತ ಅನ್ನೋದು ಸಮಾಜದ ಅವ್ಯವಸ್ಥೆಗೆ ಕಾರಣ ಆಗುತ್ತೆ ಅನ್ನೋದು ನಮಗೆ ಎಚ್ಚರ ಇದ್ದಾಗ ನಾವು ಅದರ ವಿರುದ್ಧ ಪ್ರತಿಭಟಿಸುವಾಗಲೂ ನಾನೇನೋ ಪ್ರತಿಭಟಿಸಿ ಅದನ್ನು ಉದ್ಧಾರ ಮಾಡ್ತೇನೆ ಅನ್ನುವ ಯೋಚನೆ ಇದ್ರೆ ಅದು ಮೋಹವೇ. ಆದರೆ ನನ್ನ ಪ್ರತಿಭಟನೆಯ ಉದ್ದೇಶ ಹೋರಾಟದ ಹಿನ್ನೆಲೆ ಅಥವಾ ಒಬ್ಬನಿಗೆ ಸಹಾಯ ಮಾಡುವುದರ ಉಪಕಾರಿತನ, ಅದು ನಾನೇನು ಉಪಕಾರ ಮಾಡಿದ್ರಿಂದಾಗಿ ಲೋಕಕ್ಕೆ ಎಲ್ಲರಿಗೂ ಬಹಳ ವ್ಯವಸ್ಥೆ ಸರಿ ಹೋಗಿಬಿಡುತ್ತೆ, ನಾಳೆಯಿಂದ ನನ್ನ ಉಪಕಾರದಿಂದಾಗಿ ಲೋಕ ಮತ್ತೆ ರಾಮರಾಜ್ಯ ಆಗುತ್ತೆ, ಆಗ್ಬೇಕು ಅಂತೆಲ್ಲ ನಾನು ಹಠ ಮಾಡಿ ಆ ಕಾರ್ಯವನ್ನು ಮಾಡುವ ಹಾಗಿಲ್ಲ. ಹಾಗಿಲ್ಲ ಅಂದ್ರೆ ಅದು ಆಗಲ್ಲ. ನೀನ್ ಮಾಡಿದ್ರು ನಿನ್ನ ಹೊಣೆತನವನ್ನು ನೀನು ನಿರ್ವಹಣೆ ಮಾಡಿದ್ದಿ ಅನ್ನುವ ಕಾರಣಕ್ಕಾಗಿ ದೇವರು ಖುಷಿ ಪಡ್ತಾನೆ. ಇದು ಇಷ್ಟು ಶ್ಲೋಕದ ಯಥಾರ್ಥವಾದ ಅಭಿಪ್ರಾಯ. ಇಲ್ಲಿ ಭಾಷ್ಯದ ಕೆಳಗಡೆ ಆಚಾರ್ಯರ ತಾತ್ಪರ್ಯದ ಮಾತಿದೆ. ತಾತ್ಪರ್ಯದ ಮಾತನ್ನು ನಾವು ಸ್ವಲ್ಪ ನೋಡಬೇಕಾದದ್ದು ಕೆಳಭಾಗದಲ್ಲಿದೆ. ಅಥೋ ಮನಸೈವ ಕರ್ಮನ್ಯಾಸೋ ಅಸ್ವಾತಂತ್ರ್ಯಾಪೇಕ್ಷೆಯ, ಇದು ಹಿಂದಿನ 13ನೇ ಶ್ಲೋಕಕ್ಕೆ ಬಂದ ಸಂಗತಿ. ಸನ್ಯಾಸ ಅಂತನ್ನೋದು ಮನಸ್ಸಿನಿಂದ ಆಗ್ಬೇಕು ಹೊರತು ಹೊರಗಿನಿಂದ ಬಿಟ್ಟಿದ್ದೇನೆ ಅಂತ ಕೈಯಿಂದ ಹೀಗೆ ಬಿಡುವುದಲ್ಲ. ಅಸ್ವಾತಂತ್ರ್ಯ ಅನ್ನೋದು ಸನ್ಯಾಸ. ನಾನು ಇದರಲ್ಲಿ ಸ್ವತಂತ್ರ ಅಲ್ಲ, ನಾನು ಇದರ ವ್ಯವಸ್ಥೆಯಲ್ಲಿ ನಡೆಸುವವನು ಅಲ್ಲ ಅಂತ ಅವನಿಗೆ ಗೊತ್ತಾಗುವಂಥದ್ದು. ಒಂದು ಲೈನ್ ಕೆಳಗೋಯ್ತು, ಇನ್ನು ಮೇಲಿದೆ. ಯಥಾ ಪಿತೃದತ್ತಂ ಪಾಲಕತ್ವಂ ರಾಜಪುತ್ರಾಣಾಂ ಏವಂ ಪರಮಾತ್ಮನ ದತ್ತಂ ಕ್ರಿಯಾಸ್ವಾತಂತ್ರ್ಯ ಲಕ್ಷಣಂ ಕರ್ತೃತ್ವಂ ಕ್ರಿಯಾನಿಷ್ಪನ್ನ ಧರ್ಮಾದಿರೂಪೇಣ ರೂಪಕರ್ಮಾಣಿ ಸ್ವಾತಂತ್ರ್ಯಂ ನ ಜೀವಾನಾಂ ಅಪಿ ಅಸ್ತಿ ಇತಿ ಆಶಂಕಾಂ ಪರಿಹರತಿ ನ ಕರ್ತೃತ್ವಂ ಇತ್ಯಾದಿನ.
ನಮ್ಮಲ್ಲೊಂದು ದೊಡ್ಡ ಅಂದ್ರೆ ಸಾಮಾನ್ಯ ಬಹಳ ಪ್ರಸಿದ್ಧವಾದ ವಾದ ಇದೆ. ಎಲ್ಲವನ್ನು ಮಾಡಿ ಕೊನೆಗೆ ಅದರ ಫೈನಲ್ ಡಿಸಿಷನ್ ತಗೊಳ್ಳುವಾಗ ಆಸ್ your wish ಅಂತ ದೇವರು ಕೊಟ್ಟು ಬಿಡ್ತಾನೆ. ಅದನ್ನ ನೀನು ಸರಿಯಾಗಿ ನಡೆಸಿದೆ ಅಂತಂದ್ರೆ ಮಾತ್ರ ನಿನಗೆ ಜೀವನದಲ್ಲಿ ಸುಖ ಆಗುತ್ತೆ. ಆಸ್ your wish ಅನ್ನು ಅವನು ಉಪಯೋಗಿಸ್ಕೊಳ್ಳಿಲ್ಲ, ಅದರಿಂದಾಗಿ ಅವನೇ ದಡ್ಡ ಆಗ್ತಾನೆ ಅಥವಾ ಅದೃಷ್ಟ ದೇವತೆಯನ್ನ ಬಾಗಿಲು ಹಾಕಿ ಕಾಲು ಮುರಿದು ಮಲಗಿಸ್ಕೊಳ್ತಾನೆ ಅಂತ ಅನ್ನುವುದು ಆಗುವುದಿಲ್ಲ ಅಂತ ಏನೇನೋ ಮಾತುಗಳು ಬರ್ತವೆ. ಒಂದು ಸರ್ತಿ ಅದೃಷ್ಟ ದೇವತೆ ಬಂದಾಗ ಕಾಲು ಮುರಿದು ಹಾಕಿ ಮನೆಯೊಳಗೆ ಮಲಗಿಸ್ಕೊಳ್ಬೇಕು ಅಂತ. ಇದು ಒಂದು ಸಂಸ್ಕೃತಿಯ ಪ್ರಜ್ಞೆ ಇದ್ದವನು ಮಾತನಾಡುವಂಥದ್ದಂತೂ ಅಲ್ಲ. ಅದಾಗುವುದೂ ಇಲ್ಲ, ಅದು ಬೇರೆ ಪ್ರಶ್ನೆ. ಕಾಲು ಮುರಿಲಿಕ್ಕೆ ಅಂತ ಯೋಚನೆ ಮಾಡಿದ್ದಕ್ಕೆ ಕಾಲು ಮುರ್ಕೊಂಡವರು ಬಹಳ ಜನ ಇದ್ದಾರೆ. ಆದ್ರಿಂದ ಒಂದು ಕರ್ತೃತ್ವದ ವಿಷಯದಲ್ಲಿ ನಮಗೆ ಒಂದು ಭ್ರಮೆ ಇರುವುದನ್ನ ಆಚಾರ್ಯರೇ ನಾವು ಯೋಚನೆ ಮಾಡುವ ಸಂಗತಿಯನ್ನು ಎತ್ತಿ, ಇದು ಬಹಳ ಎಲ್ಲ ಕಡೆಯಲ್ಲೂ ಇರುವ ಸಂಗತಿ. ದೇವರು ಅಂದ್ರೆ ಏನ್ ಗೊತ್ತಾ, ನಮಗೆ ವ್ಯವಸ್ಥೆ ಮಾಡಿ ಆಮೇಲೆ ನೀನ್ ಮಾಡು ಅಂತ ನಮ್ಮನ್ನು ಬಿಡ್ತಾನೆ ಅಂತ. ಯಥಾ ಪಿತೃದತ್ತಂ ಪಾಲಕತ್ವಂ, ಅದಕ್ಕೊಂದು ಉದಾಹರಣೆ ಲೋಕದ್ದೇ ಕೊಡ್ತಾರೆ ಆಚಾರ್ಯರು. ರಾಜಪುತ್ರ ಒಬ್ಬ ಇರ್ತಾನೆ, ಅವರಪ್ಪನ ಹತ್ರ ಒಂದು ದೊಡ್ಡ ರಾಜ್ಯ ಇರುತ್ತೆ. ಮಗನಿಗೆ ಒಂದು ಭಾಗವನ್ನ ಕೊಡ್ತಾನೆ, ನೋಡ್ಕೋಪ ಇದನ್ನ ಅಂತ. ಅವನಿಗಲ್ಲಿ ಅಧಿಕಾರ ಕೊಟ್ಟಾದ್ಮೇಲೆ ರಾಜ ಅಂತ ಪ್ರತಿಷ್ಠೆಗೊಂಡ ಮೇಲೆ ಅವನೇನಾದ್ರೂ ಮಾಡ್ಬೋದು. ಕ್ರಿಯಾ ಸ್ವಾತಂತ್ರ್ಯಂ ದತ್ತಂ ಕರ್ತೃತ್ವಂ, ಪರಮಾತ್ಮನ ರಾಜಪುತ್ರಾಣಾಂ ಏವಂ ಪರಮಾತ್ಮ ದತ್ತಂ ಕ್ರಿಯಾ ಸ್ವಾತಂತ್ರ್ಯಂ ಕರ್ತೃತ್ವಂ ಕ್ರಿಯಾ ನಿಷ್ಪನ್ನ ಧರ್ಮಾದಿ ರೂಪ ಕರ್ಮಾಣಿ ಸ್ವಾತಂತ್ರ್ಯಂ ಚ ಜೀವಾನಾಂ ಅಸ್ತಿ. ಜೀವಾನಾಂ ಸ್ವಾತಂತ್ರ್ಯಂ ಅಸ್ತಿ, ಜೀವರಿಗೆ ಸ್ವಾತಂತ್ರ್ಯ ಇದೆ. ಹೇಗೆ? ಇದು ಪೂರ್ವಪಕ್ಷ, ಇದು ನೀವು ಈ ಮಧ್ಯದಲ್ಲಿ ಇಷ್ಟೇ ಕಟ್ ಮಾಡ್ಕೊಂಡು ತಲೆಯಲ್ಲಿ ಹಾಕೋಬೇಡಿ. ಹೇಗೆ ಅಂದ್ರೆ, ತಂದೆ ತನ್ನ ಮಗನಿಗೆ ಕೊಟ್ಟ ರಾಜ್ಯಭಾರದ ಜವಾಬ್ದಾರಿಯಲ್ಲಿ ಮುಂದೆ ಅಧಿಕಾರದ ಹೊಣೆಯನ್ನು ಮಗ ಹೇಗೆ ಹೊತ್ತು ಅವನಿಗೆ ಅದರಲ್ಲಿ ಪೂರ್ತಿ ಮುಂದುವರಿಲಿಕ್ಕೆ ಅವಕಾಶ ಕೊಡ್ತಾನೋ ರಾಜ, ಹಾಗೆ ಒಂದು ಅಧಿಕಾರ ಜೀವನಿಗೂ ದೇವರು ಕೊಡ್ಬೋದಲ್ವಾ ಅನ್ನೋದೊಂದು ಆಶಂಕ. ಅವನಿಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸ್ವಾತಂತ್ರ್ಯ ಇದೆ. ಹಾಗೆ ಕ್ರಿಯೆಯಿಂದ ಉಂಟಾದ ಒಳಿತು ಕೆಡುಕುಗಳು ಅಂತ ಏನೆಲ್ಲ ಕ್ರಿಯೆಗಳಿವೆಯೋ ಇಂಥ ವಿಷಯದಲ್ಲಿ ಜೀವನಿಗೆ ಸ್ವಾತಂತ್ರ್ಯ ಇದೆ ಅಂತ ಕೆಲವರ ವಾದ.
ಇತ್ಯಾಶಂಕಾಂ ಪರಿಹರತಿ. ಈ ರೀತಿಯಾದ ದೇವರೇ ಕೊಡ್ತಾನೆ, ಒಂದಿಷ್ಟು ಅವನಿಗೆ ಸ್ವಾತಂತ್ರ್ಯ ಕೊಡ್ತಾನೆ, ಜೀವ ಅದರ ಮುಂದೆ ನಡ್ಕೊಂಡು ಹೋಗ್ತಾನೆ. ಕೆಲವರ ಪ್ರಕಾರ ಆರಂಭದಲ್ಲಿ ಸ್ವಾತಂತ್ರ್ಯ ಇರುತ್ತೆ, ಒಂದು ಕೆಲಸ ಮಾಡಿಬಿಡ್ತಾನೆ, ಆಗ ಅವನ ಆಯ್ಕೆಯಲ್ಲಿ ಒಳ್ಳೇದಿದ್ರೆ ಅದು ಒಳ್ಳೇದೇ ಮುಂದುವರಿತಾ ಇರುತ್ತೆ, ಕೆಟ್ಟದಾಗಿದ್ರೆ ಕೆಟ್ಟದೇ ಮುಂದುವರಿಯುತ್ತೆ, ಮುಂದೆ ಅವನು ಅದರಿಂದಾಗಿ ಕೆಟ್ಟ ಗತಿಯನ್ನ ಅಥವಾ ಒಳ್ಳೆ ಗತಿಯನ್ನು ಹೊಂದುತ್ತಾನೆ ಅಂತ ಇದು ಒಂದು ವಾದ. ಇನ್ನೊಂದು ವಾದ, ಅವನು ಮಾಡ್ಕೊಂಡು ಬರುವ ತನಕ ಎಲ್ಲ ಮಾಡಿಸ್ತಾನೆ, ಲಾಸ್ಟ್ ಮೂಮೆಂಟು ಅವನನ್ನ ಒಂದಿಷ್ಟು ಸ್ವಾತಂತ್ರ್ಯ ಕೊಟ್ಟು ನಿಂಗೇನ್ ಮಾಡ್ಬೇಕು ಅನ್ಸುತ್ತೋ ಮಾಡ್ಬಿಡು, ಆಸ್ your wish ಅಂತ ಕೊಡ್ತಾನೆ ಅಂತ ಹೀಗೊಂದು ಸ್ವಾತಂತ್ರ್ಯದ ಕಥೆ ಇದೆ. ಕೃಷ್ಣ ಈ ಎಲ್ಲ ಸಂಗತಿಗಳನ್ನು ಕೂಡ ಬುಡಮೇಲು ಮಾಡಿ ಕ್ಷಣ ಮಾತ್ರಕ್ಕೂ ಕೂಡ, ಕ್ಷಣದ ವ್ಯವಧಾನದ ನಡುವೆಯೂ ಕೂಡ ಜೀವನಿಗೆ ಕರ್ತೃತ್ವ ಕೊಟ್ಟಿಲ್ಲ. ಅದನ್ನು ಹೇಳಲಿಕ್ಕೆ ನ ಕರ್ತೃತ್ವಂ ಇತ್ಯಾದಿನ. ಕ್ರಿಯಾಯಾಮ್ ಅದೃಷ್ಟೋತ್ಪಾದನೆ ಫಲೇ ಚ ಸ್ವಾತಂತ್ರ್ಯಂ ಲೋಕಸ್ಯ ನ ಸೃಜತೀಶ್ವರಃ. ಒಂದು ಕೆಲಸ ಮಾಡ್ತಾನೆ, ಆ ಕೆಲಸಕ್ಕೊಂದು ಅದೃಷ್ಟದ ಫಲ ಸಿಗಬೇಕು ಅಂತಿರುತ್ತೆ. ಕ್ರಿಯೆ ಮಾಡುವ ಸಂದರ್ಭದಲ್ಲಿ ಅವನಿಗೆ ಸ್ವಾತಂತ್ರ್ಯ ಇಲ್ಲದೆ ಇದ್ರು ಕೊನೆಗೆ ಅದೃಷ್ಟ ಉತ್ಪಾದನೆಯಲ್ಲಿ, ಕೊನೆಗೆ ಕ್ರಿಯೆಯಲ್ಲೂ ಕೂಡ ಅದು ಎರಡೂ, ಕ್ರಿಯಾಯಾಮ್ ಅದೃಷ್ಟೋತ್ಪಾದನೆ ಚ ಫಲೇ ಚ, ಕ್ರಿಯೆಯಲ್ಲಿ ಅದೃಷ್ಟ ಹುಟ್ಟುವ ವಿಷಯದಲ್ಲಿ ಅದರಿಂದಾಗಿ ಸಿಗುವ ಫಲದಲ್ಲಿ ಜೀವಲೋಕಕ್ಕೆ ಪರಮಾತ್ಮ ಸ್ವಾತಂತ್ರ್ಯ ಕೊಟ್ಟಿಲ್ಲ. ಕ್ರಿಯೆಯಲ್ಲಿ ಇಲ್ಲ ಅಂದ್ರೆ ಮುಗ್ದೇ ಹೋಯ್ತು ನಮ್ಗೆ. ಆಗುದೇ ಜಗತ್ತಿನಲ್ಲಿ ಎಲ್ಲದರ ಹಿಂದೆ ಇರುವುದು ಒಂದು ಕ್ರಿಯೆ, ಅದಾದ್ಮೇಲೆನೆ ವ್ಯವಸ್ಥೆ ಮುಂದುವರಿಯುವುದು. ಕ್ರಿಯೆ ಅಂತ ಒಂದಿಲ್ಲ ಅಂದ್ರೆ ಇನ್ಯಾವುದು ನಡಿಲಿಕ್ಕೆ ಸಾಧ್ಯ ಆಗುದಿಲ್ಲ. ಕ್ರಿಯೆಯಲ್ಲಿ ಸ್ವಾತಂತ್ರ್ಯ ಇಲ್ಲ. ಅದೃಷ್ಟೋತ್ಪಾದನೆ ಹೋಗ್ಲಿ, ಒಂದೊಂದು ಈ ಸಲ ಒಂದು ಪಾಸಾಗಿ ಹೋಗ್ಬಿಡ್ಲಿ ಅಂತ ನಾನೇ ನನ್ನ ಮಗನ ವಿಷಯದಲ್ಲೋ, ಮಗಳ ವಿಷಯದಲ್ಲೋ, ಬಂಧುಗಳ ವಿಷಯದಲ್ಲೋ, ಮಿತ್ರನ ವಿಷಯದಲ್ಲೋ ಅವನಿಗೊಂದು ಆ ಕಾರ್ಯದಲ್ಲಿ ಯಶಸ್ವಿ ಆಗಲಿ ಅಂತ ಆಶೀರ್ವಾದ ಮಾಡುವುದು ಬೇರೆ, ಅವನ ಲಕ್ಕನ್ನು ಬದಲಿಸುವುದು, ಗುಡ್ ಲಕ್ ಅಂತ ಹೇಳಿ ಅವನ ಲಕ್ ಬದಲಿಸುವುದು, ಇದು ಹೇಗಾದ. ಅಥವಾ ನಾನೇ ಒಂದು ಪರೀಕ್ಷೆ ಬರೆಯುವಾಗ ಏನು ಓದ್ಲಿಲ್ಲ, ಆದ್ರೂ ನಾನು ಪಾಸ್ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೇನೆ, ಹಾಗಾಗಿ ನಾನು ಪಾಸ್ ಆಗ್ತೇನೆ ಅಂತ ಏನೋ ಒಂದು ನನ್ನ ಅದೃಷ್ಟವನ್ನು ಬದಲಿಸಿಕೊಳ್ಳುವುದು, ಇನ್ನೊಬ್ಬನಿಗೆ ಅದೃಷ್ಟದ ಉತ್ಪಾದನೆಯಲ್ಲಿ ಸಹಾಯ ಮಾಡುವುದು, ಅಥವಾ ಅದಕ್ಕೆ ಸಿಗಬೇಕಾದ ಫಲ. ಈಗ ಈ ಲೋಕದಲ್ಲಿ ಈಗ ನಾವೇನು ಫಲ ನಮ್ಗೆ ಸಿಗ್ತಾ ಇಲ್ವಾ? ಎಷ್ಟೋ ಜನ ಬೇಕು ಅಂತ ಅಧ್ಯಾಪಕರು ಮಕ್ಕಳನ್ನು ಫೇಲ್ ಮಾಡಲ್ವಾ?
ಅಥವಾ ಯಾವುದೋ ಯೂನಿವರ್ಸಿಟಿಯಲ್ಲಿ ದುಡ್ಡು ಕೊಟ್ಟು ಅವ್ರಿಗೆ ಸಿಗಬೇಕಾದ ಕೆಲಸದಲ್ಲಿ ಕೈ ಆಡಿಸಿ ತಪ್ಪಿಸಿ ಬೇರೆಯವ್ರಿಗೆ ಸಿಗುವ ಹಾಗೆ ಮಾಡಲ್ವ? ಇದೆಲ್ಲ ಫಲದಲ್ಲಿ ಇರುವ ಜೀವನ ಸ್ವಾತಂತ್ರ್ಯ ಅಲ್ವಾ ಅಂತ ನಮಗೆ ಲೋಕದಲ್ಲಿ ಕಾಣುತ್ತೆ. ಇದೆಲ್ಲ ಮೇಲ್ನೋಟದ ಸ್ವಾತಂತ್ರ್ಯ. ಅವನು ಕೂಡ ಸ್ವತಂತ್ರವಾಗಿ ಏನ್ ಕೊಟ್ಟದ್ದಲ್ಲ, ತನಗೆ ಒಂದಿಷ್ಟು ದುಡ್ಡಿನ ಲಾಭ ಇದೆ ಅಂತ ಕೊಟ್ಟಿರ್ತಾನೆ, ಅದಕ್ಕೆ ಬಲಿಯಾಗಿದ್ದಾನೆ ಅವನು, ತನ್ನ ಸ್ವಾತಂತ್ರ್ಯ ಕಳ್ಕೊಂಡಿದ್ದಾನೆ. ಕೊಟ್ಟದ್ದು ಸ್ವಾತಂತ್ರ್ಯ ಅಂತ ಅನ್ನೋದು ಕೇವಲ ಭ್ರಮೆ. ಮತ್ತೆ ಎಷ್ಟು ದಿವಸ ಅಂತಿರುತ್ತೆ ಆ ವ್ಯವಸ್ಥೆ, ಕೊಟ್ಟು ತಗೊಂಡವನಿಗೂ, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ನೀರ್ಭದ್ರ ಅಂತ ಇಬ್ರು ಅಂತ ಅಸ್ವಾತಂತ್ರ್ಯದಲ್ಲಿ ಇಡೀ ಸಂಸ್ಥೆ ಕೊಚ್ಚಿ ಹೋಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಜೀವನಿಗೆ ಕ್ರಿಯೆಯಲ್ಲಾಗಲಿ ತುಂಬಾ ಸ್ಪಷ್ಟವಾದ ಉದಾಹರಣೆ ಅಥವಾ ವಿಭಾಗಗಳನ್ನು ಹೇಳ್ತಾರೆ. ಸ್ವಾತಂತ್ರ್ಯ ಎಲ್ಲಿ ಇಲ್ಲ ಅಂತ ಕೃಷ್ಣ ಹೇಳಿದ್ದು ಕ್ರಿಯಾಯಾಮ್ ಅದೃಷ್ಟೋತ್ಪಾದನೆ ಫಲೇಚ ಸ್ವಾತಂತ್ರ್ಯಂ ಲೋಕಸ್ಯ ನಾಸ್ತಿ ನ ಸೃಜತಿ. ಇದು ಇಡೀ ಈ ಅಧ್ಯಾಯದ ಅಥವಾ ಈ ಪೂರ್ವಾಪರದ ಯೋಚನೆ ಮಾಡಿದಾಗ ಪ್ರಮುಖವಾದ ಸಂಗತಿ. ಇದು ನಮ್ಗೆ ಯಾವಾಗ್ಲೂ ಮರ್ತು ಹೋಗ್ಬಾರ್ದು ಈ ಸಂಗತಿ. ಚಟುವಟಿಕೆಗಳಲ್ಲಾಗಲಿ, ನನಗೆ ಅನಿರೀಕ್ಷಿತವಾದ ಅದೃಷ್ಟದ ಜೋಡಣೆಯಲ್ಲಾಗಲಿ, ಅದಕ್ಕೆ ವಿಶಿಷ್ಟವಾದ ಏನೋ ಒಂದು ಫಲ ಸಿಗಬೇಕು ಅನ್ನುವ ಫಲದ ವ್ಯವಸ್ಥೆಯಲ್ಲಾಗಲಿ, ಲೋಕದಲ್ಲಿ ಜೀವನಿಗೆ ಅಥವಾ ಇನ್ಯಾರೇ ಒಬ್ಬ ದೇವನಿಗಾದ್ರು, ದೇವ ಅಂದ್ರೂ ಅವನೊಬ್ಬ ಜೀವನೇ, ದೇವತೆಗಳಲ್ಲಿ ಎಲ್ಲರೂ ದೇವತೆಗಳೆಲ್ಲರೂ ಜೀವರೇ. ಪರಮಾತ್ಮ ಲಕ್ಷ್ಮಿ ಇಬ್ಬರೇ ಜೀವಕ್ಕಿಂತ ಬೇರೆ ಆದವರು. ಸ್ವತಃ ಪ್ರಾಣನು ಕೂಡ ಒಬ್ಬ ಜೀವ, ಆದ್ರೆ ಉತ್ಕೃಷ್ಟ ಜೀವ, ನರೋತ್ತಮ ಜೀವ. ಆದ್ರಿಂದಾಗಿ ನರೋತ್ತಮನಾದಂತಹ ಜೀವನನ್ನ ಲೋಕಕ್ಕೆ ಒದಗಿಸುವಾಗ ಅವನಲ್ಲಿ ಕ್ರಿಯೆಯಲ್ಲಾಗಲಿ, ಅದೃಷ್ಟೋತ್ಪಾದನೆಯಲ್ಲಾಗಲಿ, ಫಲದಲ್ಲಾಗಲಿ, ಅಲ್ಲ ದೇವತೆಗಳು ವರ ಕೊಡ್ತಾರಲ್ಲ, ಅವರು ಕೂಡ ಸ್ವತಂತ್ರವಾಗಿ ಕೊಡುವುದಲ್ಲ, ಅವರ ಹತ್ರ ಕೊಟ್ಟಿದ್ದೇನೆ ಅಂತ ರಾಜ ಕೊಟ್ಟ ಹಾಗೂ ಅಲ್ಲ. ಅದನ್ನು ಹೇಳಿದ್ದಾರೆ. ಇಷ್ಟು ಸ್ಪಷ್ಟ ಉದಾಹರಣೆ ಕೊಟ್ಟ ಮೇಲೆ ಇನ್ನೂ ದತ್ತ ಸ್ವಾತಂತ್ರ್ಯ ಅಂದ್ರೆ ದೇವರು ಒಂದಿಷ್ಟು ಸ್ವಾತಂತ್ರ್ಯ ನಮ್ಗೆ ಕೊಡ್ತಾನೆ ಅಂತ ಭಾವಿಸಿದ್ರೆ ಅದರಷ್ಟು ದಡ್ಡತನ ಇನ್ನೊಂದಿಲ್ಲ. ಅವನೇ ಒಂದು ಸ್ವಾತಂತ್ರ್ಯ ರೂಪದಲ್ಲಿ ನಮ್ಮಲ್ಲಿ ಇದ್ದು ಕೆಲವೊಂದು ಸರ್ತಿ ಕಾರ್ಯ ಮಾಡುವಾಗ ಅದು ನಾವು ಮಾಡಿದ್ದು ಅಂತ ಭ್ರಮೆಯಿಂದ ಆಗುವುದಿದೆ. ನಾವು ಅನ್ಕೊಂಡದ್ದು ಮತ್ತು ಭಗವಂತನ ಸಂಕಲ್ಪ ಎರಡು ಒಂದೇ ಆದಾಗ ನಾನೇ ಮಾಡಿದ್ದು ಅಂತ ಅನ್ನುವ ಭ್ರಮೆ ಬರುತ್ತೆ. ಅದಕ್ಕೆ ಆ ಎಚ್ಚರ ಕೊಟ್ಟದ್ದು, ನೀನ್ ಮಾಡಿದ್ದಲ್ಲ, ನಿನ್ನ ಸಿದ್ಧಿಗಳು ಕೂಡ ಸ್ವತಂತ್ರವಾಗಿ ಅವನಿಗೇನು ಒಳ್ಳೇದನ್ನ ಅಥವಾ ಉಪಕಾರವನ್ನು ಮಾಡಿದ್ದಲ್ಲ, ಭಗವಂತ ನಿನ್ನಲ್ಲಿ ನಿಂತು ಆ ಕಾರ್ಯವನ್ನ ಯಶಸ್ವಿಗೊಳಿಸಿದ್ದಾನೆ ಇತಿ ಅರ್ಥ. ಇದು ನಿಜವಾದ ಸಾರ, ಇಡೀ ಅಧ್ಯಾಯದ ಸಾರದಲ್ಲಿರುವಂಥದ್ದು. ಅನ್ಯಥಾ ಲೋಕಸ್ಯೇತಿ ವಿಶೇಷಣಂ ವ್ಯರ್ಥಂ. ಒಂದು ವೇಳೆ ಜೀವನಿಗೆ ಅಲ್ಲಿ ಶ್ಲೋಕದಲ್ಲಿ ಏನಿದೆ, ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು.
ಈ ಅರ್ಥ ಇಲ್ಲ, ಸ್ವಾತಂತ್ರ್ಯ ಇದೆ ಅಂತಾದ್ರೆ ಲೋಕಸ್ಯ ನ ಸೃಜತಿ, ಲೋಕದ ಹೆಸರಿನಲ್ಲಿ ದೇವರು ಸ್ವಾತಂತ್ರ್ಯವನ್ನ, ಕರ್ತೃತ್ವವನ್ನು. ನಾರಾಯಣ, ಇಲ್ಲಿ ಸ್ವಾತಂತ್ರ್ಯ ಅನ್ನೋ ಶಬ್ದ ಎಲ್ಲಿಂದ ಬಂತು ಅಂದ್ರೆ ಅದು ಕರ್ತೃತ್ವ ಅನ್ನೋ ಶಬ್ದದಿಂದ ಬಂತು. ಕ್ರಿಯಾ ಅನ್ನುವ ಶಬ್ದ ಎಲ್ಲಿಂದ ಬಂತು ಅಂತಂದ್ರೆ ನ ಕರ್ತೃತ್ವಂ ನ ಕರ್ಮಾಣಿ, ಕರ್ಮದ ಶಬ್ದದಿಂದ ಬಂತು. ಫಲೆ ಅನ್ನೋದು ಎಲ್ಲಿಂದ ಬಂತು? ಅದೃಷ್ಟೋತ್ಪಾದನೆ ಅಂತ ಅನ್ನೋದು ಎಲ್ಲಿಂದ ಬಂತು ಅಂದ್ರೆ ಕರ್ಮ ಫಲ ಸಂಯೋಗಂ, ಸಂಯೋಗಕ್ಕೆ ಕಾರಣವಾದ ಸ್ವಾತಂತ್ರ್ಯವೂ ಇಲ್ಲ, ಪ್ರೇರಣೆ ಮಾಡುವ ಶಕ್ತಿಯೂ ಇಲ್ಲ. ಅದರಿಂದಾಗಿ ಲೋಕಸ್ಯ ಅನ್ನೋ ಶಬ್ದ ಕೊಟ್ಟದ್ರಿಂದ ಲೋಕಸ್ಯ ನ ಸೃಜತಿ, ಲೋಕ ಅಂದ್ರೆ ಜನರು ಅಂತ ಅರ್ಥ. ಲೋಕಸ್ಯ ಅಂದ್ರೆ ಲೋಕದ ಜನರ, ಜನಪದೇ ನಿವಸತಾಂ ತದ್ವಿತ್ತ ಭೋಜಿನಾಂ ಇತ್ಯಾಧಿಪತ್ಯಾದಾನಾತ್ ನ ದತ್ತ ಜನಪದ ರಾಜ್ಞ ಸ್ವಪುತ್ರಾಣಾಮಿತಿವತ್ ಕರ್ಮಫಲಾದಿ ಸಂಯೋಗಿನಾಮಪಿ ತತ್ ಸ್ವಾತಂತ್ರ್ಯಾದಾನಾತ್ ನ ಸೃಜತಿ ಇತಿ ಯುಜ್ಯತೆ. ಇಲ್ಲಿ ರಾಜಪುತ್ರ ರಾಜ್ಯದಲ್ಲೇ ವಾಸ ಮಾಡ್ತಾ ಇದ್ದು ರಾಜನು ಕೊಟ್ಟಂತಹ ಸಂಪತ್ತನ್ನೇ ಅನುಭವಿಸ್ತಾ ಇದ್ರು. ಮಹಾರಾಜ ತನ್ನ ಮಕ್ಕಳಿಗೆ ರಾಜ್ಯವನ್ನೇ ಕೊಡಲಿಲ್ಲ ಅಂದ್ರೆ ಅವನು ಯುವರಾಜನಾಗಿದ್ದಾಗ ಇನ್ನೂ ರಾಜ್ಯವನ್ನೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಕರ್ಮ ಮತ್ತು ಅದರ ಫಲ ಇವುಗಳಿಂದ ಕೂಡಿದ್ರೂ ಕೂಡ ಅದರ ಸ್ವಾತಂತ್ರ್ಯವನ್ನ ಕೊಡದೇ ಇರುವುದರಿಂದ ನ ಸೃಜತಿ ಅನ್ನುವ ಮಾತು ಸರಿ. ನ ಸೃಜತಿ ಅಂತಂದ್ರೆ ಸ್ವಾತಂತ್ರ್ಯ ಇಲ್ಲ ಅಂತ. ಅವನಿಗೆ ಅಧಿಕಾರ ಕೊಟ್ಟಿದ್ರು ಕೂಡ ರಾಜ್ಯವನ್ನ ಕೊಟ್ಟಿಲ್ಲ ಅವನಿಗೆ. ರಾಜ್ಯದಲ್ಲಿ ಸ್ವಲ್ಪ ಜವಾಬ್ದಾರಿ ಕೊಟ್ಟು ನಿನ್ ಕೆಲಸ ಮುಂದುವರಿಸು ಅಂತ ಕಣ್ಣಾಡಿಸುವ ವ್ಯವಸ್ಥೆಯಲ್ಲೇ ಅವನು ತಪ್ಪು ಮಾಡ್ತಾ ಇದ್ದಾನೆ ಅಂದ್ರೆ ಅವನನ್ನು ಯುವ ರಾಜ್ಯದಿಂದ ಕೆಳಗೆ ಇಳಿಸ್ಬೋದು ರಾಜ. ಪಟ್ಟಾಭಿಷಿಕ್ತನಾಗಿಸಿದ ಮೇಲೆ ಅವನ ದಡ್ಡತನ ಅದು ಬೇರೆ ಪ್ರಶ್ನೆ, ಕಿತ್ಕೊಳ್ಳೋದು ಆಗುತ್ತೆ ಕೆಲವೊಮ್ಮೆ. ಈ ಉದಾಹರಣೆ ವಾಪಸ್ ಕೊಟ್ಟು ದೇವರಿಂದ ಕಿತ್ಕೊಳ್ಬೋದಾ ಅಂದ್ರೆ ಅದು ಏನು ಅಂತಾನೆ ಅರ್ಥ ಆಗದೆ ಇರೋ ಶಬ್ದ, ಅದನ್ನು ಕಿತ್ಕೊಳ್ಳೋದೇನು? ಅದರಿಂದಾಗಿ ಯಾರಿಂದಲೂ ಯಾರು ಯಾವುದೇ ಸುಖವನ್ನಾಗಲಿ ದುಃಖವನ್ನಾಗಲಿ ಕಿತ್ಕೊಂಡು ಬದುಕ್ಲಿಕ್ಕಾಗಲ್ಲ. ಅದು ತಾನಾಗಿ ಬರುವಂಥದ್ದು, ಬಂದಾಗ ತಡಿಲಿಕ್ಕಾಗದೇ ಇದ್ದಂಥದ್ದು. ಹಾಗಾಗಿ ರಾಜ್ಯವನ್ನಾಗಲಿ ರಾಜ್ಯದ ವಸ್ತುಗಳ ಮೇಲಿನ ಎಲ್ಲ ಒಳಹೊರಗಳ ಪ್ರೇರಣಾ ಶಕ್ತಿಯನ್ನಾಗ್ಲಿ ರಾಜ ಕೊಡ್ಲಿಲ್ಲ. ರಾಜ ಒಂದಿಷ್ಟು ವ್ಯವಸ್ಥೆಯಲ್ಲಿ ನೀನು ತೊಡಗು ಅಂತ, ಆ ಸ್ವಾತಂತ್ರ್ಯವು ಕೂಡ ರಾಜನ ಹತ್ರನೇ ಇರುತ್ತೆ ಸರಿಯಾದ ರಾಜ ಆಗಿದ್ರೆ. ಇಲ್ಲ ಮೂಗುದಾರ ಹಾಕಿದ ದುಷ್ಟನೇ ರಾಜನಾಗಿ ಬಿಟ್ರೆ ಇನ್ನೂ ಅನರ್ಥಗಳು ಆಗ್ಬೋದು, ತನಗೆ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ಳುವ ದುರವಸ್ಥೆಯೂ ಇರುತ್ತೆ. ಅಂದ್ರೆ ಇಲ್ಲಿ ಹೇಳುವ ಮಾತು ಲೋಕದ ಎಲ್ಲ ನಿಯಮಗಳನ್ನು ಎಲ್ಲ ಕಡೆ ಅನ್ವಯಿಸ್ಲಿಕ್ಕಾಗಲ್ಲ. ಸ್ವಪುತ್ರಾಣಾಮಿತಿವತ್ ಕರ್ಮಫಲಾದಿ ಸಂಯೋಗಿನಾಮಪಿ ತತ್ ಸ್ವಾತಂತ್ರ್ಯಾದಾನಾತ್. ಆ ಸ್ವಾತಂತ್ರ್ಯವನ್ನ ತೆಗೆದುಕೊಂಡಂತೆ ವ್ಯವಸ್ಥೆ ಮಾಡಿ ಎಲ್ಲದರ ಮೇಲೆ ನಿಯಂತ್ರಣ ಮಾಡುವಂಥದ್ದನ್ನ ನಾವು ಲೋಕದಲ್ಲಿ ಕಾಣ್ತೇವೆ. ಸ್ವಭಾವ ಅನ್ನುವ ಶಬ್ದದ ಅರ್ಥವನ್ನು ಮುಂದೆ ಹೇಳ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ನಾವು ಒಂದು ಅಂಶವನ್ನ ಗಮನಿಸಬೇಕಾದದ್ದು, ಸ್ವಯಮೇವ ಭವತಿ ಭಾವಯತಿ ಚೇತಿ ಸ್ವಭಾವ ಭಗವಾನ್. ತಾನೇ ತಾನಾಗಿ ತನ್ನನ್ನ ಕಾಣಿಸಿಕೊಳ್ಳುವಂತೆ ಮಾಡ್ತಾನೆ, ಕಾಣ್ತಾನೆ, ತಾನ್ ತಾನಾಗಿ ಕಾಣ್ತಾನೆ, ತನ್ನನ್ನ ಯಾರಿಗೆ ಕಾಣಬೇಕು ಅವ್ರಿಗೆ ಕಾಣಿಸಿಕೊಡ್ತಾನೆ. ಇದು ಸ್ವಭಾವ ಶಬ್ದದ ಅರ್ಥ. ಸ್ವಯಮೇವ ಭವತಿ ಭಾವಯತಿ, ಎಷ್ಟು ಚಂದದ ಅರ್ಥ. ತಾನೇ ಭವತಿ ತಾನೇ ಭಾವಯತಿ, ತಾನೆಲ್ಲವನ್ನು ಹುಟ್ಟಿ ನಡೆಸ್ತಾನೆ, ತನ್ನಿಂದ ಹುಟ್ಟಿದ ಎಲ್ಲವನ್ನು ನಡೆಸ್ತಾನೆ, ನಡೀತಾನೆ, ನಡೆಸ್ತಾನೆ. ಇದು ಭಗವಾನ್. ಸ್ವಭಾವತ್ವಾತ್ ಸ್ವಯಮೇವ ಕರ್ತೃತ್ವಾದಿಷು ಪ್ರವರ್ತತೆ. ಸ್ವಭಾವತ್ವಾತ್ ಅದು ಸ್ವತಃ ತಾನೇ ತಾನಾಗಿ ಕಂಡುಕೊಂಡಿದೆ, ಆದ್ರಿಂದಾಗಿ ಸ್ವಯಮೇವ ತಾನಾಗಿ ಕರ್ತೃತ್ವಾದಿಷು ಪ್ರವರ್ತತೆ. ಕರ್ತೃತ್ವ ವಿಷಯದಲ್ಲಿ ಚೆನ್ನಾಗಿ ಆ ಸ್ವಭಾವ ಕೆಲಸ ಮಾಡುತ್ತಂದ್ರೆ ಪರಮಾತ್ಮ ಅಂತ ಅರ್ಥ. ಈಗ ಎಲ್ಲಿದೆ ಅರ್ಥ ಅಂದ್ರೆ ಮತ್ತೆ ಮುಂದೆ ಉತ್ತರ ಇದೆ. ಇಲ್ಲಿ ಎಲ್ಲ ವಸ್ತುಗಳಿಗೂ ಅದರದ್ದೇ ಆದ ಒಂದು ಸ್ವಭಾವ ಇದೆ. ಆ ಸ್ವಭಾವವನ್ನು ಜಾಗೃತಿಗೊಳಿಸುವ ಶಕ್ತಿ ಪರಮಾತ್ಮನ ಕರ್ತೃತ್ವಾದಿಷು ಪ್ರವರ್ತತೆ. ಅದು ಕರ್ತೃತ್ವದ ಕಾರ್ಯದಲ್ಲಿ ಅನೇಕ ರೀತಿಯ ವೈಪರೀತ್ಯಗಳನ್ನು ಕಳ್ಕೊಂಡು ಸ್ನೇಹಕ್ಕೆ ಬದ್ಧವಾಗುತ್ತೆ ಅನ್ನುವ ಅಂಶದ ಈ ಭಾವಕ್ಕೆ ಇಲ್ಲಿಗೆ ನಿಲ್ಲಿಸೋಣ. ಇನ್ನು ಮುಂದೆ ಸ್ವಭಾವ ಅನ್ನೋ ಶಬ್ದಕ್ಕೆ ಏನರ್ಥ, ಇನ್ನೂ ಅನೇಕ ಪ್ರಮುಖವಾದ ಅಂಶಗಳನ್ನು ಆಚಾರ್ಯ ಬಹಳ ಪುರುಸೊತ್ತಾಗಿ 2 ಪೇಜ್ ಬರೆದ್ಬಿಟ್ಟಿದ್ದಾರೆ. ನಾಳೆ ಮತ್ತೆ ಅದರ ಮುಂದಿನ, ಅಂದ್ರೆ ಇದು ನನ್ನ ಅರ್ಥ ಅಲ್ಲ, ಸ್ವಭಾವ ಅನ್ನೋ ಶಬ್ದ, ಪ್ರಭು ಅನ್ನೋ ಶಬ್ದ ನನ್ನ ಅರ್ಥ ಅಲ್ಲ. ಎಷ್ಟು ಪ್ರಾಮಾಣಿಕತೆ, ಇಂಥ ಪ್ರಾಮಾಣಿಕತೆಯನ್ನು ನಾವು ಇನ್ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನನಗೇನಾದ್ರೂ ಸಂಗತಿ ಹೊಳೆಯಿತು ಅಥವಾ ಅದು ನೆನಪಾಯಿತು ಅಂತಂದ್ರೆ ಅದು ಆಚಾರ್ಯರ ವಿಶೇಷ ಭಾವ ಏನು ಅಂದ್ರೆ ಭಗವಂತನೇ ಕೊಟ್ಟದ್ದು ಆ ಎಚ್ಚರ ಅಂತ. ಅದನ್ನ ಮತ್ತೆ ನೆನಪಿಸ್ಕೊಳ್ತಾರೆ ಆಚಾರ್ಯರು ಸ್ವತಃ ಪ್ರಮಾಣ. ಆದರೂ ವೇದವ್ಯಾಸರ ಮಾತನ್ನ, ಪುರಾಣಗಳ ಇತಿಹಾಸಗಳ ಮಾತನ್ನ, ವೇದವ್ಯಾಸರ ವೇದ ಚಿಂತನೆಯಲ್ಲಿ ಬರುವ ಅಪೂರ್ವ ಸಂಗತಿಗಳನ್ನ ನಿರೂಪಣೆ ಮಾಡ್ತಾರೆ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಕಾಯೇನ ವಾಚ ಮನಸ್ಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಿತಮಸ್ತು.
ಸರ್ ಹರಿ ಓಂ. ನಾಳೆ ಶನಿವಾರ ಭಾನುವಾರ ಇದು ಮಾಡ್ತಾರೆ ಸರ್ ಪಾಠ?
ವಿಷ್ಣು ಸ್ತುತಿ ಇದೆಯಾ? ಅಲ್ಲ, ನಾಳೆ
ಅಲ್ಲ ಸರ್, ಇದು ಗೀತಾ ಭಾಷೆ ಕೇಳಿದೆ ಸರ್.
ಗೀತಾ ಭಾಷ್ಯ ನಾಳೆ ಇರುತ್ತೆ, ನಾಳಿದ್ದು ಇರಲ್ಲ.
ಹಾ ಸರ್. ಸರಿ ಸರ್, ಸರಿ ಸರ್.
ನಿಮಗ್ ಸಂಸ್ಕೃತ ಇರತ್ತಲ್ವಾ?
ಗೀತಾಭಾಷ್ಯ ಸಂಸ್ಕೃತ.
ಓ ಹೌದಲ್ವಾ, ಕರೆಕ್ಟ್. ನಾಳೆ ಸಂಸ್ಕೃತ ಕ್ಲಾಸ್ ಇರುತ್ತೆ.
ನಿಮಗ್ ನಾಳೆ ಸಂಸ್ಕೃತದ ಇರತ್ತೆ, ನಾಳಿದ್ ಉಪನಿಷತ್ ಇರತ್ತೆ, ಆದ್ರೂ ಇಲ್ಲಿ ಭಾಷೆ ಇರತ್ತೆ.
ಹೌದು ಹೌದು ಹೌದು, ಕರೆಕ್ಟ್. ಶನಿವಾರ ಆದ್ರಿಂದಾಗಿ ಸಂಸ್ಕೃತ ಇರುತ್ತೆ, ಭಾನುವಾರ ಉಪನಿಷತ್ತು ಇರುತ್ತೆ. ಆದ್ರಿಂದ ನಾಳೆ ಆ ತರಗತಿಗಳು ಇರಲ್ಲ. ನಾಳಿದ್ದು ಮತ್ತೆ, ಅದರ ನಾಳಿದ್ದು ಮತ್ತೆ ನೋಡೋಣ.
ಸರಿ ಸರ್.
ಸರಿ, ಶ್ರೀ ಹರಿಪ್ರಿಯ.